ಸುಂದರಂ ರಾಗ ತಾಳ.
ಹಣಕಾಸು ಏನೇ ಸಂಪತ್ತನ್ನ ಏನೇ ಸಂಪಾದನೆ ಮಾಡಿದ್ರು ಕೂಡ ಅದು ನಮ್ಮ ಹತ್ರ ಉಳಿಯಲ್ಲ. ಉಳಿಯೋದು ಯಾವುದು? ನಮ್ಮಲ್ಲಿರೋ ಒಳ್ಳೆತನ, ನಮ್ಮಲ್ಲಿರೋ ವಿದ್ಯೆ ಅಂತದ್ದು. ಏನ್ ತಿಳ್ಕೊಬೇಕಪ್ಪ ಅಂತಂದ್ರೆ ನಾವು ಹಣದಿಂದ ಹೋಗ್ಬಾರ್ದು, ಸಂಪತ್ತಿಂದ ಹೋಗ್ಬಾರ್ದು, ನಾವು ವಿದ್ಯೆಯಿಂದ ಹೋಗ್ಬೇಕು, ವಿನಯದಿಂದ ಹೋಗ್ಬೇಕು. ಅವಾಗ ನಮ್ಗೆ ಸಮಾಜದಲ್ಲಿ ಒಂದು ಒಂದು ಗೌರವ ಸಿಗುವಂತದ್ದು. ನೀವು ಹಣ ಸಂಪಾದನೆ ಮಾಡಿದ್ರೆ ಹಣ ನೀವು ಕಾಯ್ಕೋಬೇಕು, ಯಾರು ಎತ್ಕೊಂಡು ಹೋಗ್ಬಿಡ್ತಾರಪ್ಪ ಏನು ಅಂತ ಹೇಳಿ. ಸೊ ನಾವು ವಿದ್ಯೆ ಸಂಪಾದನೆ ಮಾಡಿದ್ರೆ ನಮ್ಗೆಲ್ಲ ಕೂಡ ಒಂದ್ ಒಳ್ಳೆ ಗೌರವ ಸಿಗುತ್ತೆ ಅಲ್ವಾ? ಈಗ ನೀವೆಲ್ಲ ಏನ್ ಸಂಪಾದನೆ ಮಾಡ್ಬೇಕು? ವಿದ್ಯೆ ಸಂಪಾದನೆ ಮಾಡ್ಬೇಕು. ಮೊಬೈಲ್ ನೋಡ್ ನೋಡೋದನ್ನ ಕಡಿಮೆ ಮಾಡ್ಬೇಕು.
Disconnected.
ಹ್ಮ್ ಕಡಿಮೆ ಮಾಡ್ಬೇಕು. ನಾವು ವಿದ್ಯೆ ಕಡೆ ತುಂಬಾ ಒಲವನ್ನ ಬಳಸ್ಕೋಬೇಕು. ಇವತ್ತು ವಿದ್ಯೆ ಕಲ್ತ್ರೆ ಒಂದು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ಬೋದು, ಸಮಾಜದಲ್ಲಿ ನಿಮ್ಗೆ ಒಂದು ಗೌರವ ಸಿಗುತ್ತೆ, ಆಯ್ತಾ? ವಿದ್ಯೆಗಿರುವಂತಹ ಬೆಲೆ ಹಣಕ್ಕೆ ಇಲ್ಲ. ನಾವು ವಿದ್ಯೆಗೆ ತುಂಬಾ ಗೌರವನ್ನ ಕೊಡ್ಬೇಕು. ಆದ್ರೆ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಸ್ಕೂಲಿನ ಮನೆಗೆ ಹೋದ ತಕ್ಷಣ ಏನ್ ಮಾಡ್ತೀರಾ? ಮನೆಗೆ ಹೋದ ತಕ್ಷಣ ಏನ್ ಮಾಡ್ತೀರಾ? ಯಾರು ಮೊಬೈಲ್ ನೋಡೋದಿಲ್ಲ ಕೈ ಎತ್ತಿ. ಸುಳ್ಳು ಹೇಳ್ಬಾರ್ದು. ಮೊಬೈಲ್ ನೋಡ್ತೀರಾ, ಸುಳ್ಳು ಹೇಳ್ತಾ ಇದ್ದೀರಾ? ಮಕ್ಕಳ, ನಾನು ಮೊಬೈಲ್ ನೋಡ್ಬಾರ್ದು ಅಂತ ಹೇಳೋದಿಲ್ಲ. ಮೊಬೈಲ್ ನೋಡಿ, ತಪ್ಪೇನಿಲ್ಲ. ಯಾಕೆಂದ್ರೆ ಮುಂದಿನ ದಿನಮಾನಗಳಲ್ಲಿ ಟೆಕ್ನಾಲಜಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ. ಯಾಕೆಂದ್ರೆ ಇವತ್ತಿನ ಜನ ಜನ ಈಗಿನ ಜನರೇಷನ್ ಬೇರೆ, ಮುಂದಿನ ಜನರೇಷನ್ ಬೇರೆ. ದಿನ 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 ಟೆಕ್ನಾಲಜಿ ಬೆಳೀತಾ ಇದೆ. ಸೊ ನಾವು ಸ್ವಲ್ಪ ಟೆಕ್ನಾಲಜಿ ಬಗ್ಗೆ ತಿಳ್ಕೊಂಡಿರ್ಬೇಕು, ಆಯ್ತಾ? ಆದರೆ ಮೊಬೈಲ್ ನ ಬಳಸುವಂತದ್ದು ಇದೆಯಲ್ಲ, ಅದು ನಾವ್ ಹೇಗ್ ಬಳಸ್ತೀವಿ ಅನ್ನೋದು ಬಹಳ ಮುಖ್ಯ. ನೀವು ಅತಿಯಾಗಿ ಮೊಬೈಲ್ ನ ನೋಡೋದಾದ್ರೆ ನಿಮ್ಮ ಆರೋಗ್ಯಕ್ಕೆ ಹಾನಿ ಆಗ್ತದೆ, ನಿಮ್ಮ ಮನಸ್ಸಿಗೆ ಹಾನಿ ಆಗ್ತದೆ, ಮತ್ತೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಹಾನಿ ಆಗ್ತದೆ. ನಮ್ಮ ಮೊಬೈಲ್ ನೋಡ್ಬೇಕು ಏನಿದೆ ಅದು ನಮ್ಮ ವಿದ್ಯೆಗೆ ತೊಂದರೆ ಆಗ್ಬಾರ್ದು, ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗ್ಬಾರ್ದು. ಮೊಬೈಲ್ ನೋಡಿ, ಎಷ್ಟು ಬೇಕೋ ಅಷ್ಟನ್ ಮಾತ್ರ ನೋಡಿ. ಇನ್ ನಿಮ್ ತಂದೆ ತಾಯಿಗಳಿಗಿಂತ ಮೊಬೈಲ್ಗಳಲ್ಲಿ ನೀವೇ ತುಂಬಾ ಎಕ್ಸ್ಪರ್ಟ್ ಇರ್ತೀರಾ ಅಲ್ವಾ? ಅವ್ರಿಗೆ ಪಾಪ ಆಪರೇಟೇ ಮಾಡಕ್ ಬರೋದಿಲ್ಲ, ನೀವು ಆಪರೇಟ್ ಮಾಡಿ ಕೊಡ್ತೀರಾ ಅಲ್ಲ? ಈಗ ಬ್ಲೂಟೂತ್ ಕನೆಕ್ಟ್ ಮಾಡಕ್ ಬಂದ್ರೆ ಅವ್ನ್ ಕನೆಕ್ಟ್ ಮಾಡ್ತಾನೆ, ಅವಾಗ ಇವನ್ ನೋಡ್ತಾ ಇದ್ದಾನೆ, ಅವನೇ ಕನೆಕ್ಟ್ ಮಾಡ್ತಾ ಇದ್ದಾನೆ ಅಲ್ಲ? ಹಾ, ಆದ್ರಿಂದ ಮೊಬೈಲ್ ನೋಡಿ, ಟೆಕ್ನಾಲಜಿ ಬೇಕು, ಜೀವನಕ್ಕೆ ಬೇಕು. ಯಾಕಂದ್ರೆ ಮುಂದಿನ ಜನರೇಷನ್ ಅಲ್ಲಿ ಟೆಕ್ನಾಲಜಿ ತುಂಬಾ ಬೇಕಾಗ್ತಿರೋಂಥದ್ದು. ಆದ್ರಿಂದ ಮೊಬೈಲ್ ಬಳಸೋದ್ರಲ್ಲಿ ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕು, ಜಾಸ್ತಿ ಬಳಸಬಾರ್ದು. ಈಗ ಏನಿದೆ, ಮುಂಚೆ ಎಲ್ಲ ಕಳ್ತನ ಅಂದ್ರೆ ಗೊತ್ತಾ ನಿಮ್ಗೆ? ಕಳ್ತನ ಅಂದ್ರೆ ಏನ್ ಗೊತ್ತಾ? ಮನೇಲಿ ಇರೋ ಬಾಗಿಲ ಮುರಿದು ಒಳಗಡೆ ಹೋಗಿ ಮನೇಲಿ ಇದ್ದಂತ ಚಿನ್ನ, ಒಡವೆ, ಹಣನೆಲ್ಲ ಕತ್ಕೊಂಡು ಹೋಗ್ತಾ ಇದ್ರು. ಇವಾಗ ಚೇಂಜ್ ಆಗಿದೆ.
ಮನೇನ್ ಬೀಗನು ಮುರಿಯೋದಿಲ್ಲ, ನಿಮ್ಮ ಬೀರ್ ಬಾಕ್ಲು ಹೊಡೆಯೋದಿಲ್ಲ. ಕುಂತಿದ್ದ ಮೊಬೈಲ್ ಇದೆಯಲ್ಲ, ಮೊಬೈಲ್ ನಾವು ಕಳ್ಳರ್ ನಾವು ಮೊಬೈಲ್ ಹಾಕಿ ಓಡಾಡ್ತಾ ಇದೀವಿ. ನಮ್ ಜೋಬಲ್ಲಿ ಕಳ್ಳರ್ನ ಹಾಕಿ ಓಡಾಡ್ತಾ ಇದೀವಿ. ಎಲ್ಲೋ ಕೂತ್ಕೊಂಡು ನಮ್ಮ ಅಕೌಂಟ್ ಇರೋಂತ ದುಡ್ಡನ್ನ ಒಡೆಯುವಂತ ಲೆವೆಲ್ಗೆ ಬೆಳೆದಿದೆ ಏನೋ ಜನರೇಷನ್. ಎಲ್ಲೋ ಕೂತ್ಕೊಂಡು ಒಂದ್ ಯಾವ್ದೋ ಒಂದು ಪಿನ್, ನಮ್ಗೊಂದು ಓ ಟಿ ಪಿ ಕಳಿಸ್ತಾರೋ ಅಥವಾ ಯಾವ್ದೋ ಒಂದು ಲಿಂಕ್ ಕಳಿಸ್ತಾರೋ, ಕಳಿಸ್ಬಿಟ್ಟು ನಮ್ಗೆ ನಮ್ಗೇನೋ ನಿಮ್ಗೆ ಮಕ್ಕಳು ನಿಮ್ಗೆ ಗೊತ್ತಿರಲ್ಲ, ಏನ್ ಮಾಡ್ತೀರಾ, ಏನೋ ಬಂದಿರೋ ಮೆಸೇಜ್ ಅಂತ ನೀವು ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಮ ಪೇರೆಂಟ್ಸ್ ಅಕೌಂಟ್ ಇರೋ ದುಡ್ಡೆಲ್ಲ ಗಾನ್. ಅವನೆಲ್ಲೋ ಕೂತ್ಕೊಂಡ್ ಮಾಡಿರ್ತಾನೆ ಅವನು, ಅವ್ನು ಹಿಡಿಯೋಕ್ಕೂ ಕಷ್ಟ ಆಗ್ತದೆ, ನಿಮ್ಗೆ ಗೊತ್ತಾಗಲ್ಲ. ಸಣ್ಣ ಒಂದ್ ಲಿಂಕ್ ಕಳಿಸ್ತಾನೆ ಅಷ್ಟೇ. ಲಿಂಕ್ ಮೇಲೆ ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಮ ಮೊಬೈಲ್ ಕಂಟ್ರೋಲ್ ಅವನ ಹತ್ರ ಹೋಗುತ್ತೆ. ಅವ್ನ್ ಬೇಕಾದಂಗೆ ಅವ್ನ ಆಪರೇಟ್ ಮಾಡ್ಕೊಂಡು ಓ ಟಿ ಪಿ ಎಲ್ಲ ತಗೊಂಡು ನಿಮ್ಮ ತಂದೆ ತಾಯಿ ಏನ್ ಸಂಪಾದನೆ ಮಾಡಿ ಅಕೌಂಟ್ ಇಟ್ಟಿರ್ತಾರೋ ಎಲ್ಲ ಹೊರ್ಟೋಗುತ್ತೆ. ಅದರಿಂದ ಮೊಬೈಲ್ ಬಳಸುವಾಗ ಜೋಪಾನ ಬಳಸಿ, ಜಾಸ್ತಿ ಬಳಸ್ಬೇಡಿ. ಜಾಸ್ತಿ ಬಳಸಿದ್ರೆ ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ವಿದ್ಯೆಗೆ ತುಂಬಾ ಎಫೆಕ್ಟ್ ಆಗುತ್ತೆ. ತಿಳ್ಕೊಳ್ಳಿ, ಮೊಬೈಲ್ ಬಗ್ಗೆ ತಿಳ್ಕೊಳ್ಳಿ, ಕಂಪ್ಯೂಟರ್ ಬಗ್ಗೆ ತಿಳ್ಕೊಳ್ಳಿ, ತಪ್ಪೇನಿಲ್ಲ. ಯಾಕಂದ್ರೆ ಜನರೇಷನ್ ಹೇಳ್ತಾ ಇದ್ದೀನಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ, ಈಗಿನ ಜನರೇಷನ್ ಬದಲಾಗ್ತಾ ಇದೆ, ಕಂಪ್ಯೂಟರೈಸ್ಡ್ ಆಗ್ತಾ ಇದೆ, ಟೆಕ್ನಾಲಜಿ ಕಡೆ ಹೋಗ್ತಾ ಇದೆ. ಆಯ್ತಾ? ಚೆನ್ನಾಗಿ ಓದ್ತಾ ಇದ್ದೀರಾ ಎಲ್ಲರೂ? ಪೇರೆಂಟ್ಸ್ ನಮ್ಮನ್ನ ಏನೋ ನಮ್ಮ ಮಗ ಒಳ್ಳೇದಾಗ್ಲಿ ಅಂತೇಳಿ ಅವ್ರು ಕಷ್ಟಪಟ್ಟರು ಕೂಡ ನಿಮ್ಮನ್ನ ಶಾಲೆಗೆ ಕಳಿಸ್ತಾರೆ. ಆಯ್ತಾ? ನೀವು ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಒಳ್ಳೆ ಮಕ್ಕಳಾಗ್ಬೇಕು. ವಿದ್ಯೆ ಜೊತೆಗೆ ಸ್ವಲ್ಪ ವಿನಯನೂ ಕಲ್ತ್ಕೊಳ್ಳಿ, ಗೌರವ ಕೊಡೋದು ಕಲ್ತ್ಕೊಳ್ಳಿ. ಹಿರಿಯರಿಗೆ, ಶಿಕ್ಷಕರಿಗೆ ಗೌರವ ಕೊಡ್ಬೇಕು, ಅದು ಬಹಳ ಮುಖ್ಯ. ವಿದ್ಯೆ ಜೊತೆಗೆ ವಿನಯ ಅನ್ನೋದು ಬಹಳ ಮುಖ್ಯ, ಅದನ್ನ ರೂಢಿಸ್ಕೊಳ್ಳಿ. ಆಯ್ತಾ? ನಿಮ್ಗೆಲ್ಲರೂ ಕೂಡ ಮತ್ತೊಮ್ಮೆ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.